ಮಾತೆರೆಗ್ಲ ನಮಸ್ಕಾರ. S G S creation Kervashe YouTube ಚಾನಲ್ದ ಮಾತ ವೀಕ್ಷಕರಿಗೆ ಇನ್ನಿತ ವಿಡಿಯೋಗೂ ಸ್ವಾಗತ. ಏರ್ಪುರ ಸುರೂಕಾದ ಎಂಕಲ್ನ ಯೂಟ್ಯೂಬ್ ಚಾನಲ್ಡ್ ವಿಡಿಯೋ ತೂವೊಂದುಲ್ಲರ ಮಾತೇರೆ ಸಬ್ಸ್ಕ್ರೈಬ್ ಮಲ್ಪ್ಲೆ, ಅಂಚನೆ ಈ ವಿಡಿಯೋನು ಆಯ್ನತ್ ಶೇರ್ ಮಲ್ಪ್ಲೆ. ಬಂದುಲೆ ಇನಿ ಎಂಕುಲು ಎಂಕಲ್ನ ಯೂಟ್ಯೂಬ್ ಚಾನಲ್ದ ಮುಖೇನ ನಿಕ್ಲೆಗ್ ಪರಿಚಯ ಮಲ್ತೊಂದಿಪ್ಪುನಂಚಿನ ವ್ಯಕ್ತಿ ಸುಮಾರು ವರ್ಷದಿಂಚಿ ಕೆರ್ವಾಶೆದ ಶುಂಠಿ ಬಾಕ್ಯಾರ್ ಇಲ್ಲಡು ತನ್ನ ಕುಲಕಸುಬು ಆಯ್ನಂಚಿನ ಅಳೆ ಸುಲ್ಪುನ ಮಂತನ ತಯಾರು ಮಂತೊಂದು ಕೆರ್ವಾಶೆದ ಊರುಡು ಮಾತೆರೆಗ್ ಪರಿಚಯ ಇಪ್ಪುನಂಚಿನ ಶ್ರೀಯುತ ಸದಾನಂದ ಗುಡಿಗಾರ್ ಮೇರೆನು ಇನಿ ಎಂಕುಲು ನಿಕ್ಲೆಗ್ ಪರಿಚಯ ಮಲ್ತೊಂದುಲ್ಲ. ಸುರುಕಾದ್ ಆರ್ನ ಇಲ್ಲಗ ಪೋದು ಆರು ಆ ಮಂತನ ಎಂಚ ಮನ್ಪೇರು ಪಂದು ತೂಕ ಅಂಚೆನೆ ಅರೆಡ ಪಾತಿರೊಂದು ಬರ್ಕ. ಬಂದುಲೆ ಎಂಕುಲಿತ್ತೆ ಸದಾನಂದಣ್ಣನ ಇಲ್ಲಗ ಬೈದ. ನಮಸ್ಕಾರ ಸದಾನಂದ.
ನಮಸ್ಕಾರ.
ಆ, ಸುಮಾರು ಏತ್ ವರ್ಷದಿಂಚಿ ಈ ಮಂತನ ಮಂತೊಂದುಲ್ಲಾರ?
ಯಾನ್ ಸಾಧಾರಣ ಒಂಜಿ ಪದ್ನಾಜಿ ವರ್ಷ ಪದಿನೇಳು ವರ್ಷ ಸ್ಟಾರ್ಟ್ ಮಾಡಿದೆ.
ಪದ್ನಾಜಿ ವರ್ಷ ಪ್ರಾಯಡ್ ಇರೆಗಿತ್ತೆ ಏತ್ ವರ್ಷ ಅಂಡ್?
ಪ್ರಾಯಡ್ ಎಂಕಿತ್ತ ಸಾಧಾರಣ ಒಂಜಿ ಐವತ್ತೊಂಬತ್ತು ವರ್ಷ ಐವತ್ತು ವರ್ಷ
ಐವತ್ತ ಒಂಬ ಅಚ್ಪ ವರ್ಷ ಮುಟ್ಟ ಅಂಡ್. ಇರೆಗ್ ಒಂದೇನು ಏರ್ ಕಲ್ಪಾಯಿನಿ ಇಂಚ ಮನ್ಪುನೈನ್?
ಇಲ್ಲಿ ಎನ್ನ ಅಮ್ಮೇರ್ ಕೆಲಸ ಮಾಡ್ತಾ ನಿಂತೀರ, ಅವೇ ಎನ್ನ ಅಪ್ಪ ಕೆಲಸ ಮಾಡ್ತಾ ನಿಂತೀರಿ.
ಸುರುಕು ಪಪ್ಪ ಕೆಲಸ ಮಲ್ತೊಂದಿತ್ತೀರ್. ಹಾ,
ಆ ಅಪ್ಪಡಪ್ಪನೇ ಯಾನು ಕೆಲಸ ಮಾಡ್ತೇನೆ ಕಲ್ತೆ.
ಇರ್ ಕಲ್ತಾರೆ. ಮಸ್ತ್ ಜನ ಒಂದೇನು ಯೂಸ್ ಮನ್ಪೇರ್ ಅಂಡ್ ಎಂಚ ಮನ್ಪುನಿಂದಕ್ಲೆ ಗೊತ್ತುಜ್ಜಿ.
ಗೊತ್ತಿದ್ದು
ಒಂದು ಕಡಗೋಲು ಮನ್ಪರ ಹೂ ಮರನ್ ನಿಕಲ್ ಯೂಸ್ ಮನ್ಪುವರ್
ನಾಣಿಲು ಕುರೆಜ್ಜಿ ಕುಂಟಾಲು
ಅಂಚ
ಬೊಕ್ಕ ನಮನ ಮಾಮೂಲಿ ಇಂದು ಹಳ್ಳಿದ ಕನಕ್ಲೇನು ಉಪಯೋಗ ಮಲ್ಪುನು.
ಮಸ್ತ್ ಗಟ್ಟಿ ಹೂ ಮರಟ್ ಮಲ್ತಂಡ ಬರ್ಪು
ಮಸ್ತಿ ಗಟ್ಟಿ ಪಂಡ ಬೌಧ ಮರ, ಬೂ ಬೋಗಿ ಮರ. ಬೋಗಿ ಮರ ಅಂಡ ತಿಕ್ಕುಜಿ ನಮಕ್ ನೆಟೆ. ಬೊಕ್ಕ ಅವು ಪುಡಾದ್ ಪೋಪುಂಡು, ಒರಿಜಿ ಪುಡಾದ್ ಪೋಪುಂಡು,
ಪುಡಾದ್ ಪೋಪು ಅಂಚ ಅವೇನು ಯೂಸ್ ಮಲ್ತಂಡ ಒಂತೆ ಗಟ್ಟಿ ಬರ್ಪುಂಡು ಪನ್ಪು ಅಂಚ.
ಗಟ್ಟಿ ಬರ್ಪುಂಡು. ಗಟ್ಟಿ ಬತ್ತುಂಡ ಅವು ಒರಿಜಿ ಪುಡಾದ್ ಪೋಪುಂಡು.
ಹಾ
ಈ ಪುಡಾಯಿನೈತ ಇಡಿಟ್ ಈ ಪುರಿ ಮಾಳೆ ಪುರಿ ಸಾಲಿ ಸಿಕ್ಕಿನ ಮಾತ ಕುಲುದು ಅವು ನಮಕ್ ಉಪಯೋಗ ಬರ್ಪುಜಿ.
ಹಾ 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 ಹಾ
ಬಾರಿ ವರ್ಷ ಉಡೈ ನೀಡ್ಬೇಕ ಉಪಯೋಗ ಮಲ್ಪರ ಬರ್ಪುಜಿ.
ಅದೇ ಇತ್ತೆ ಒಂಜಿ ಕಡೆಗೋಲು ಸಾಧಾರಣ ಒಂಜಿ ಏತು ವರ್ಷ ಮುಟ್ಟ ಬಾಳ್ವಿಕೆ ಬರ್ಪುಂಡು ಒಂಜಿತ್ತೆ ಮಲ್ತ್ ಮಲ್ತಿನ?
ಕಂಟಿನ್ಯೂ ಅಲಸುಲ್ತುಂಡ
ಹಾ,
ಒಂಜಿ ರಡ್ಡು ವರ್ಷ ಬರ್ಪುಂಡು, ರಡ್ಡು ವರ್ಷ ಬರ್ಪುಂಡು.
ರಡ್ಡು ವರ್ಷ ಮುಟ್ಟ ಬರ್ಪುಂಡು. ಅದೇ
ಇಜ್ಜಿಂಡ ವಾರಗೊರ ಇಂಚ ಹಳೆ ಸುಲ್ತನಗಲೇನ ಇಲ್ಲ ಈ ನಾಲ್ಕೈದು ವರ್ಷ ಮುಟ್ಟ ಬರ್ಪುಂಡು, ಮುಟ್ಟ ಬರ್ಪುಂಡು.
ನಾಲೈದು ವರ್ಷ ಮುಟ್ಟ ಬರ್ಪುಂಡು. ಓಕೆ. ಈ ರೀತಿ ಮುಲ್ಪ ಅವೇನ್ ಮನ್ಪೊರತೆ ಅವೇನು ಸೇಲ್ ಮಲ್ಪರ ಒಡೆ ಪತ್ತೊಪ್ಪರಿ?
ಹಾಂ, ಉಡುಪಿ, ಕಾರ್ಲ ಬೊಕ್ಕ ಕೆಲವು ಇಡೆಗೆ ಬತ್ತದ ಬತ್ತೊಂಪೇರು, ಇಡೆಗೆ ಬತ್ತೇ ಬತ್ತೊಂಪೇರು.
ಹ್ಮ್ ಹಾ, ಇಡೆಗ್ ಬತ್ತದೆ ಪತ್ತೊಪ್ಪೆ. ಅದೇ ಒಂಜಿ ಕಡೆಗೋಲುದ ಬೆಲೆ ಏತಿಪ್ಪುಂಡು?
ಸಾಧಾರಣ ಕಿನ್ಯ ಬಂಡ krishna kadagolu ಬಂಡ ಒಂಜಿ ಇರುವತ್ತೆಂಟು ರೂಪಾಯಿ, ಇರುವತ್ತೆಂಟು ರೂಪಾಯಿ.
ಇರುವತ್ತೈದು ರೂಪಾಯಿ ಮುಟ್ಟ. ಮಲ್ಲ ಐಕಾಂಡ
ಮಲ್ಲ ಪಂಡ ನವನ ಒಂಜಿ ಮೂಜರೆ ನಾಲ್ಕು ಫೀಟದ ಪಂಡ ಒಂಜಿ ಏಳು ಆರು ಸಾವಿರ ಎಡ್ಮ ಸಾವಿರ ರೂಪಾಯಿ ಬರುಂಡು.
ಆತೆದಲ್ಲ ಬರ್ಪುಂಡು.
ಆತಿಟ್ಟು ಬರುಂಡು ಪಂಡ ಮಲ್ಲ ಕಂಪೆನಿದ.
ಐತ ಬೆಲೆ ಪನ್ನಗ ಹೂವು ಮರ ಯೂಸ್ ಮನ್ಪುರ ಐತ ಮಿತ್ತ ಡಿಪೆಂಡ್ ಆಪುಂಡೆ ಅತ್ತ ನಿಕಲ್ನ ಬೇಲೆದ ಮಿತ್ತ ಡಿಪೆಂಡ್ ಆಪುಂಡೆ?
ಬೆಲೆ ಮಿತ್ತಲ ಡಿಪೆಂಡ್ ಆಪುಂಡು, ಬೊಕ್ಕ ಈ ಮರತ ಮಿತ್ತಲ ಡಿಪೆಂಡ್ ಆಪುಂಡು,
ಹಾ ಅಂಚ ಎಡ್ಡೆ ಎಡ್ಡೆ ಮರಕ್ಲೆ ಕೊಂತೆ ಕಾಸ್ಟ್ಲಿ ಆಪುಂಡು.
ಕಾಸ್ಟ್ಲಿ ಆಪುಂಡು.
ಅಂಚ
ಈ ಕೃಷ್ಣ ಕಡಗೋಲು ಪಂಡ ಕೃಷ್ಣ ದೇವರನ ಕೈತಲ್ ಒಂಜಿ ಕೃಷ್ಣನ ಕೈಟ್ ಒಂಜಿ ಕಡಗೋಲು ಇಪ್ಪುಂಡು.
ಹ್ಮ್ ಅಂದ ಅಂದ
ಆ ಕಡಗೋಲು ದೇವರನ ಪ್ರಸಾದ ಅವು ಕೃಷ್ಣ ಪ್ರಸಾದ.
ಹಾ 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 ಕಡಗೋಲು ಪನ್ಪುನವು ಕೃಷ್ಣ ದೇವರನ ಪ್ರಸಾದ. ಹಾ
ಕೃಷ್ಣ ದೇವರನ ಪ್ರಸಾದ ಪಂಡ ಅವು ಈ ಐಟ್ ಪಟನು ಆ ಕೃಷ್ಣನ ಇಂದೆನ್ ಬಿಂಬ ದೀಪಿರದೆ ಐತ ಕೈತಲ್ ಒಂಜಿ ಕೃಷ್ಣನ ಕಡಗೋಲು ದೀಪಿರು ಪಂಡ ಕೃಷ್ಣನ ಬಿಂಬುಡು ಈ ಮರತ್ತ ಕಡಗೋಲು ಇಪ್ಪುಜಿ, ಅತ್ತಂಡ ಬಿಂಬುಡು ಕಡಗೋಲು ಮಲ್ಪರೆ ಆಪುಜಿ.
ಹಾ ಅಂದ ಕಡೆಗೋಲು. ಹಾ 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 ಹಾ
ಐಕ್ ಬಡದು ಈ ಕೃಷ್ಣನ ಕೈತಲ್ krishna kadagolu ದೀಪಿರು.
ಹಾ ಕೃಷ್ಣ ನಿಕಲ್ಡ ಮಲ್ಪಾಯನ krishna kadagolu ಕೊನೊದಲ್ಪ ದೀಪ
ಐಕ್ ಹಾ ಕೊಂಡೋದು ದೀಪಿರು. ಐಕ್ ಪುದರೆ ಅಂಚೆನೆ krishna kadagolu ಅಂದೆ. ಹಾ krishna kadagolu ಅಂದೆ ಪಂಡ ಇದೇ ಉದ್ದ ಬರ್ಪುಂಡು ಒಂಜಿ ಪತ್ತು ಇಂಚಿದೊಳಾಯಿ
ಅದೇ krishna kadagolu ಪತ್ತು ಇಂಚುದಲೇ ಬರ್ಪುಂಡದು. ಸದಾನಂದಣ್ಣ ಎಂಕ್ಲೆಗೊಂಜಿ ಕಡೆಗೋಲು ಎಂಚ ಮಲ್ಪುನಿಂದ ಇರು ಮಲ್ತು ತೋಜಾವಲಿ.
ಹ್ಮ್ ತೋಜಪೌಲಿ ಒಂದೀತ್ ಲಾಸ್ಟ್ ಫಿನಿಶ್.
ಹ್ಮ್
ನನ್ನ ಈ ಡಿಸೈನ್ ಬೋರ್ಡ್ ಅಂಡ ಒಂದೀತಿ ಇದೇ ಫಿನಿಶ್ ಅಂಡ್.
ಹಾ
ನನ್ನ ಈ ಡಿಸೈನ್ ಬೋರ್ಡ್ ನಾಡ್ದಂಡ ಅಲ್ಲ ಈ ರೀತಿ ಮಲ್ಪೊಲಿ.
ತುಯರತ್ತ ಬಂದುಲೆ ಇಂಚ ಇತ್ತಿನ ಒಂಜಿ ಕಣಕದ ತುಂಡುನು ಈ ರೂಪಗ್ ಕನತದ್ ಕಡೆಕಾದ್ ಕಡೆಗೋಲುನು ಎಂಚ ಮನ್ಪೇರು ಪನ್ಪುನೈನ್ ಬಾರಿ ಒಂಜಿ ಅದ್ಭುತವಾದ ತೆರಿಪಾಯೆರ್. ಈ ಒಂಜಿ ಕಡೆಗೋಲು ಮಲ್ಪೊಡುಂದಾಂಡ ನಮಕ್ ತೂನಾಗ ಮಸ್ತ್ ಸಿಂಪಲ್ ತೋಜುಂಡು, ಅಂಡ ಉಂದೆನ್ ಮಲ್ಪರ ಐತ ಬೆರಿಯೆ ಆತೇ ಶ್ರಮ ಉಂಡು, ಅಂಚೆನೆ ಡೆಡಿಕೇಶನ್ ಲ ಬೋಡು. ಒವ್ವೇ ರೀತಿದ ಮೆಷಿನ್ಸ್ ಯೂಸ್ ಮಲ್ಪಂದೆ ಖಾಲಿ ಕೈಟ್ ಒಂಜಿ ಈತ್ ಅದ್ಭುತವಾಯಿನಂಚಿನ ಒಂಜಿ ಕಡೆಗೋಲುನು ಎಂಕ್ಲೆಗ್ ಮಲ್ತ್ ತೋಜಾದೆರ್. ಉಂದು ಮಂತ್ ಮಂತದ ಬಗ್ಗೆ ಎಂಕ್ಲೆಗ್ ಈರ್ ಕ್ಲಿಯರ್ ಆದ್ ತೆರಿಪಾಯೆರ್.
ಹಾಂ ಹ್ಮ್ ಇಂದು ಇಂದು ಗುಲ್ಡನ್ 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 ಪಂಡ ಇಂದು ನಮ್ಮ ಕಿഞ്ഞ ಇಪ್ಪನಗ ಮತ್ತೆ ಕೆಲವು ಈ ಉನ್ಪು ಪಾಡ್ದು ಮಣ್ಣದ ಬಟ್ಟಲ್ದಲ್ಲ ನಾವು ಐಕ್ ಉಣುಪು ಪಾಡ್ದು ಕಡೆಂಚಿದು ನಮಕ್ಲ ಮಾತ್ರ ತಿನ್ಪದೇರಿ ಪ್ರಯಾವು ನಮ್ಮನಪ್ಪ ಅಮ್ಮೆ ಅಂದು.
ಉಂದೊಂಜಿ ಎಲ್ಯ ಉಂಡತೆ, ಉಂದು ದಾದೆ ಎಲ್ಯ ಮಂತೆ ಗುಲ್ಡನ್. ಗುಲ್ಡನ್ ಪಂಡ ಹಾ ಹಾ ಕಡೆಂಚ ಅದೇ ಅಂದ ಅಂದ ಅಂದ್ ಆಂಡ ಇತ್ತೆದ ಜೋಕ್ಲೆ ಪುರ ಒಂದೆತ್ತ ಅನುಭವ ಕಮ್ಮಿ.
ಬೊಕ್ಕ ಇತ್ತೆದ ಜೋಕ್ಲೆಗ್ ಅನುಭವ ಕಮ್ಮಿ ಪರ ಇತ್ತೆದಾಗಲೇ ಎಂಜಿನ ಗೊತ್ತುಂಡೆ ಮಿಕ್ಸಿಗೆ ಪಾಡಿಯರು ಮಿಕ್ಸಿದ ಜಾರಿಗೆ ಉಣುಪುನು ಐಚೂರು ಉಪ್ಪು ಪಾಡಿಯರು ಪೇರು ಗೀರು ಪೂರ ಐಕೆ ಪಾಡಿಯರು ಮಿಕ್ಸಿಡ್ ಕಡೆಯರು ಸಣ್ಣ ಕೊರದು ತಿನ್ಪೈರು.
ಹಾ ಆತೆ ಹಾ ಅಂದ ಕಡೆ ತಿನ್. ಹಾ ಹಾ
ಅಂಚಾದ ಹಗ್ಲೆ ಇತ್ತೆದಾಗಲೇ ಇಂದಿತ್ತ ಅನುಭವ ಇಜ್ಜಿ ಬಾರಿ ಕಡಿಮೆ.
ಅದೇ ಅದೇ ಹಾ
ಪಂಡ ಇತ್ತೆ ಮಿಕ್ಸಿ ಬೈದುಂಡು ಅವಿಟ್ಟು ಅರೆತು ನಮ್ಮ ತಿನ್ಪಂಡ ದಾದ ಲಾಭ ಉಂಡು ನಾವು ಜೋಕ್ಲಿಗೆ ಈ ದೇಹಕ್ಕೂ ದಾದ ಲಾಭ ಉಂಡು ಮಾಡಿದ ಗೊತ್ತಿಜ್ಜಿ ಗೊತ್ತಿಜ್ಜಿ
ಹಾ ಹಾ ಗೊತ್ತುಜ್ಜಿ. ಅದೇ ಬೊಕ್ಕ ಉಂದೇನು ಪೂರ ಯೂಸ್ ಮಲ್ಪುನಾತ್ ಪುರ್ಸೊತ್ಲ ಇತ್ತದ ಜನಕ್ಲೆಗ್.
ಪುರ್ಸೊತ್ತಲ ಇತ್ತೆದಾಗಲೇ ಇಜ್ಜಿ ಇಜ್ಜಿ.
ಅದೇ ಖಾಲಿ ಮಿಕ್ಸ್ ಆನ್ ಮಂತೇರು ಕಡೆಯೇರು ತಿನ್ಪಾಯೇರು ಬೇಲೆ ಪೋಯೇರು ಅಂಚ ನೆಟ್ ಕಡೆಂಚಿನ ಒಂಜಿ ಉಪಯೋಗ ದಾದ ಪನೊಲಿರೆ?
ಹಾಂ ಕಡೆಯರು ತಿನ್ಪೈರು ಅಂದ್. ನೆಟ್ಟು ಕಡೆಂಚಿಂಡ ಉಪಯೋಗ ಮಂಡ ನೆಟ್ ಕರೆಕ್ಟ್ ಅದು ಸಣ್ಣ ಆಪುಜಿ ಸಣ್ಣ ಆಪುಜಿ.
ಕರೆಕ್ಟ್. ಹಾ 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 ಹಾ
ದಯಪಂಡ ಅವು ನಮಕ್ ಜೀರ್ಣಿಗೆ ಉಲಮ ಹಿಡಿದು ತಿಕ್ಕೊಂಡು ಜೀರ್ಣ ನಮನ ಜೀವಕೋಶವು ನೆಟ್ಟು ಕಡೆ ನೀವು ತಿಕ್ಕುಡು ಜೀರ್ಣ ಅವರೆಗೆ ಅಂದು.
ಹ್ಮ್ ಹಾ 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 ಅದೇ ಹಾ ಅದೇ ಹಾ ಹಾ
ಐಟಾಯಿನ ಮಿಕ್ಸಿಡ್ ಕಡೆ ನೆಟ್ಟು ದಾಳ ತಿಕ್ಕುಜಿ ಎಂಜಿನ ತಿಕ್ಕುಡುದಿಲ್ಲ.
ಹಾ ಅದೇ ಸೀದಾ ಪಾಯಸ ಬರ್ಲೆಕ್ಕ ಬರ್ಪುಂಡು.
ಆ ಪಾಯಸ ಬರ್ಲೆಕ್ಕ ಪರ್ಪುನು ಅಂಚ ನಮ್ಮ ಜೋಕ್ಲಿಗೆ ಪಾಯಸ ಬರ್ಲೆಕ್ಕ ಅವೇನು ಪರ್ಪೋಡತ್ತೆ ಅಂದು.
ಅದೇ ಅದೇ ಅಂಡ ನೆಟ್ ಕಡೆಂಚಿನ ಬಾರಿ ಒಂಜಿ ಅದೇ ಹೆಲ್ತ್ಗೆಲ್ಲ ಬಾರಿ ಎಡ್ಡೆ.
ಬಾರಿ ಒಂಜಿ ಉತ್ತಮ ಹಾಂ ಅಂದು ಎಡ್ಡೆ.
ಸದಾನಂದಣ್ಣ ಇತ್ತೆ ಕೆಲವು ಕಂಪನಿ ದಕಲ್ ಪೂರ ಒಂದು ಕಡೆಗೋಲು ಸೇಲ್ ಮನ್ಪೆರ್ ಇತ್ತೆ ಆನ್ಲೈನ್ ಪೂರ.
ಹ್ಞೂ ಹ್ಞೂ
ಆ ಒಂಜಿ ಪ್ರಾಡಕ್ಟ್ ಬೊಕ್ಕ ನಮ್ಮ ಇತ್ತೆ ಇಲ್ಲಡ್ ಮನ್ಪತೆ ಐಕ್ ದಾದ ವ್ಯತ್ಯಾಸ ಇಪ್ಪುಂಡು?
ಹ್ಞೂ ಈ ಕಂಪೆಂಡು ಮಲ್ಪುನೈಕ್ ಈ ಕೆಲವು ಕಲ್ಲರ್ ಮಿಕ್ಸ್ ಮಲ್ತು ಪಾಲಿಶ್ ಮಲ್ಪುವೆರ್.
ಅದೇ
ಐಟ್ ಇರ್ನ ಹೊಟ್ಟೆ ಇಪ್ಪು ಪುಡಾದ್ನ ಇಪ್ಪು
ಹ್ಮ್ ಅವು ನಮಕ್ ಗೊತ್ತಾಪ್ಜಿ ತೂನಾಗ ಅವೇನು ಅಡೆಗೆ ಉಂದ್ ಮನ್ಪೆರ.
ಅಂದ ಅವು ಪಂಡ ಅವು ಎಂಜಿನ ಗೊತ್ತುಂಡೆ ಈ ಕಲ್ಲರ್ ಪೊಡಿ ಪಾಡ್ದು ಐಕ್ ಈ ಹೊಟ್ಟೆ ತಿಂಡ್ಲ ದಿಂಜುಡು ಐಕ್ ದರಿದ್ನ ತಿಂಡ್ಲ ದಿಂಜುಡು ಐಕ್ ಈ ಕಲ್ಲರ್ದ ಪೊಡಿ ಪಾಡ್ದು ಪಾಲಿಶ್ ಮಲ್ಪುವೆರ್.
ಹಾ ಅದೇ ಅದೇ
ಅವು ಪೂರ ದರಿದ್ನೈಕ್ ಅವು ದಿಂಜಿದು ಕ್ಯಾಂಡ್ಲ್ ಪಾಡ್ದು ಪಾಲಿಶ್ ಮಲ್ಪುವೆರ್.
ಹಾ ಹಾ ಅದೇ ಹಾ
ಅವು ನಮಕ್ ಗೊತ್ತಾಪುಜಿ. ಒಂದು ಒಂದು ತುಲೆ ಒಂದು ಇಡೀ ಕಡಗೋಲು ಜಾಯಿಂಟ್ ಇಜ್ಜಿ ಕಡಗು ಕಂಪೆನಿನ ಮಲ್ಪೇರು ಐಕ್ ಜಾಯಿಂಟ್.
ಹಾ ಹ್ಮ್ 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 ಹಾ ಜಾಯಿಂಟ್ ಪಂಡೈತೆ ಒಂದೇನೊಂಜಿ ಬೇತೆನೆ ಜಾಯಿಂಟ್ ಮನ್ಪೇರೆ.
ಹಾಂ ಒಂದೊಂಜಿ ಬೇತೆ ಒಂದೊಂಜಿ ಬೇತೆ.
ಹಾ ಅಂಚ ಅಂಡ ನಮ್ಮೈತೆ ಇಲ್ಲಡ್ ಮಲ್ಪುನೈಟ್ ಎಂಚ ಪನ್ನಾಗ ಒಂಜೇ ಮರತ ಪೀಸ್ಡ್ ಒಂದು ಫುಲ್ ಆವೊಡು ಅಂಚ.
ಹಾಂ ಒಂದು ಒಂಜೇ ಮರತ ಪೀಸ್ಡ್ ಫುಲ್ ಆವಡು.
ಇಂದು ನೆತ್ತ ಮಂಡೆಲ ಬರೋಡು ಅಂಚನೆ ಒಂದು ಕೋಲ್ಲ ಅಂಡ ಅಕಲ್ ಐಟ್ ಒಂದ್ ಮನ್ಪೇರೆ ಅಂತ ಅನ್ಪುನ.
ಹಾಂ ಹಾಂ ಒಂದು ಒಂಜೇ ಮರತ ಪೀಸ್ ನೆಕ್ ಜಾಯಿಂಟ್ ಇಜ್ಜಿ. ಹಾಂ ಆಕಲೆ ಪಂಡ ಒಂದು ಜಾಯಿಂಟ್ ಒಂದು ಬೇತೆ ಇಂದು ಬೇತೆ ಜಾಯಿಂಟ್.
ಅತೆ ಹಾ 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 ಅಂಚ ಹಾ
ಆಕಲೆ ಕಲ್ಲರ್ದ ಪೊಡಿ ಪಾಡ್ದು ಉಡೇದು ನೆಪ್ಪುಂಡು ಪುರಿ ಹೊಟ್ಟೆ ಆತ್ ನೆಪ್ಪುಂಡು ಪೂರೆಲ್ಲ ಇಪ್ಪುಂಡು ಐಕೆ
ಅತೆ ಹಾ ಪಂಡ ಅಕಲ್ ಎಂಚ ಪನ್ನಾಗ ನಮ್ಮ ಇಲ್ಲಡ್ ಮಲ್ತಿನ ಕಡಗೋಲು ದಾತ್ ಸ್ಪಷ್ಟತೆ ಬರ್ಪುಜಿ ಪನ್ಪುನ ಐಟ್.
ಬರ್ಪುಜಿ ಬರ್ಪು ತಾಳೆಕ್ ಪಾಡುಗಿನಿ ಅವು ಐತ ಕಳ್ಳರ ಬುಡುಪುಂಡು ಕಳ್ಳರ ಬುಡುಪುಂಡು.
ಹಾ ಕಲರ್ ಬಿಡ್ಪುನ. ಅತೆ ಹಾ
ಬೊಕ್ಕ ಈತ್ ಕ್ಲಿಯರ್ ಆದ ನೆಯ್ಯಿ ಬರ್ಪುಜಿ.
ಅತೆ
ನಮ್ಮನ ಈ ಕಡೆಗಳು ಬತ್ನಾತ್ ನೆಯ್ಯಿ ಕ್ಲಿಯರ್ ಐಟ್ ಬರ್ಪುಜಿ.
ಹ್ಮ್ ಅತೆ
ಹ್ಞೂ ಬೊಕ್ಕ ಕೆಲವು ಇಂದು ಮಲ್ತೇರು ಎಲ್ಮಿಂದ ಬರ್ಪುಂಡು ಎಲ್ಮಿಂದಲ ಬರ್ಪುಂಡು ಎಲ್ಮಿಂದ ಬತ್ತುಂಡಲ ಇಟ್ಟು ಈ ಕೆಲವು ಅಳಸೆಪ್ಪುನ ಮಿಷನ್ನೇ ಬರ್ಪುಂಡು.
ಹಾ ಎಲ್ಮಿಂದಲ ಬರ್ಪುನ ಐಟ್. ಹಾ
ಓ ಎಲ್ ಮಂತು ತಿಕ್ಕದ ಇಟ್ಟು
ಹಾ ಹಾ ಅಂದ್ ಇತ್ತೆ ಪೂರ ನಮಕ್ ಒಂದ ತಿಕ್ಕೊಂಡು ಮೆಷಿನ್ಸ್ ಪೂರ ಬೇತೆ ಬೇತೆ ಐಟಮ್ ತಿಕ್ಕೊಂಡು
ಅಂದ್ ಮಿಷನ್ ತಿಕ್ಕೊಂಡು ಮಿಷನ್ಗೆ ಪಾಡ್ನ ಹೋಗುತ್ತುಂಡು ಈ ಕಡುಗಲು ಈ ಎಲ್ಮಿಂದ ಎಲ್ಮಿಂದ ಕಡುಗಲು ಈ ಎಲ್ಮಿಂದ ಕಡುಗಲು ಬರ್ಪುಜಿ.
ಎಲ್ಮಿನ್ನ. ಹಾ ಹ್ಮ್
ಈ ಮಿಷನ್ ಪಾಡಿ ಬಿಟ್ಟು ಮಿಷನ್ ಪಾಡ್ದು ನಮ್ಮ ಮಂತು ಪಾ ಎಲ್ಮಿಂದ ಮಂತುನು ಮಿಷನ್ ಪಾಡ್ದು ತಿರ್ಗಾಗಿನಿ ಈ ಇಂದು ಬೆಚ್ಚಾಪುಂಡು ಕೆಲವು ಮಿಕ್ಸಿಡ್ ಇರ್ಪೇರು,
ಹ್ಮ್ ಹ್ಮ್ ಅದೇ ಹಾ, ಮಿಕ್ಸಿಡ್ ಮಿಕ್ಸ್ ಯೂಸ್ ಮಲ್ತ ಇಪ್ಪರೆ.
ಮಿಕ್ಸಿ ಯೂಸ್ ಮಲ್ತಲ ದೆಪ್ಪೇರು.
ಹಾ
ಅವಟ್ಟು ನಮಕ್ ಬೊಳ್ಳಿ ಒಂದುಜಿ ದಯ ಒಂದುಜಿ ಬಣ್ಣ ಮಿಕ್ಸಿ ತಿರ್ಗನಾಗ ಬೆಚ್ಚಾಪುಂಡು.
ಅತೆ. ಹಾ ಅತೆ ಬೊಕ್ಕ ಉಂದು ಉಂದೆತ್ತ ಬಗ್ಗೆ ದಾದಂದು ಪನೊಲಿ.
ಒಂದು ದುಂಬು ಈ ಗುಜ್ಜೆ ಇತ್ತುಂಡು ನಮ್ಮನ ಆಯತ್ತ ಇತ್ತೆಲ್ಲ ಉಂಡು ಗುಜ್ಜೆ.
ಹಾ ಅಂದ್ ಅಂದ್ ಅಂದ್.
ಈ ಗುಜ್ಜೆನ ಕಡಂದ ಕಲ್ಲು ಪಾಡ್ದು ಜತ್ತದು ಗುಜ್ಜೆನ ಹಪ್ಪಳದ ಬಂದ ಮೆರ್ಪು ನಾವು ಹಪ್ಪಳ ಮಲ್ಪನಾಗ ಇಲ್ಲ ಪೊಂಜವು ಪೊಂಜೆಗೆ ನೆಟ್ಟೆ ವ್ಯಾಯಾಮ
ಹಾ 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 ಅತ್ತೆ ಹಪ್ಪಳ ಮನ್ಪುನಾಗ. ಹಾ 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 ಅತೆ ದುಂಬು ಒನಕೆ ಒಬ್ಬ ಒನಕೆ ಯೂಸ್ ಮಲ್ತೊಂದಿತ್ತೇರತ್ತೆ.
ಅಂದು. ದುಂಬು ಬಾರ ಮೆತ್ನಾಗ ನಮ್ಮ ಬಾರ ಮೆತ್ತ ಇಂತ ನಮ್ಮ ನಪ್ಪೆ ಮೇಲೆ ಮೆತ್ತಿಪ್ಪುರೋಯ ಅತ್ತತ್ತು ಬಲಾಯಿ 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 ಇಂದು ಪಂಡ ಒಂದು ಗಿದ್ದ ಕುಡ್ಯ ಒಂದು ಹಪ್ಪಳದ ಬಂದ ಮೆತ್ಪರ.
ಹ್ಮ್ ಅಂದ್ ಅಂದ್ ಅಂದ್. ನೆಕ್ಕ್ ಒನಕೆ ಎಂದು ಪುದರತ್ತತೆ ಬಲ ಇಂದು ಬಲ. ಹಾ ಅಂದ್ ಅಂದ್ ಅಂದ್. ಹ್ಮ್ ಹ್ಮ್
ಇರ್ನ ಉಣ್ಗೆಲ್ ತಾರಾಯಿ ಚಟ್ನಿ ಗುದ್ದಾರೆ, ಬೊಕ್ಕ ಉಣ್ಗೆಲ್ ಮೀನ್ಗೆ ತಾರಾಯಿ ಪಾಡ್ದು ಚಟ್ನಿ ಗುದ್ದಾರೆ.
ಅತೆ. ಅಂದ್ ಬಜ್ಜಿ ಪೂರ ಮಂತೊಂತೇರ್ ದುಂಬು.
ಈ ಗುದ್ದಿನ ತಾತು ರುಚಿ ಈ ನಮ್ಮ ಕಡೆ ನೀ ತಾತಿಜ್ಜಿ ಐಟಿಜ್ಜಿ
ಹಾ ಅದೇ ಅಂದ. ಇತ್ತೆ ದುಂಬುದ ಕಾಲಡು ಊಲ ಒಂಜಿ ಇಲ್ಲಡು ಲೇಸಾನಗ ಪಂಡ ಮಲ್ಲ ಮಲ್ಲ ಫಂಕ್ಷನ್ ಮದ್ರೆಂಗಿ ಅತ್ತನ ಮದ್ಮೆ ಅದಾಗ ಪೂರ ಒಂದೇನೆ ಯೂಸ್ ಮಲ್ತೊಂದು ಇತ್ತೇರ್ ತೋಜುನತೆ.
ಅಂದ್ ಅಂದು ಒಂದನ್ನೇ ಯೂಸ್ ಮಾಡ್ತಾ ಪಂಡ ಕೋರಿದ ಕೋರಿಗೆ ಮುಂಚಿದ ಪೊಡಿ ಮಲ್ಪರೆ ಪ್ರತಿಯೊಂದು ಏಕಲ ನೆನ್ನ ಕಡಂದಾಗಲ ಮುಂಚಿ ಪೊಡಿ ಪಾಡ್ದು ಮುಂಚಿ ಮಲ್ತದು ಪಾಡ್ದು ಕೊತ್ತಂಬರಿ ಮುಂಚಿ ದಾಸಿಮಿ ಬೆಳ್ಳುಳ್ಳಿ ಒಂದು ಪೂರ ಪಾಡ್ದು ಕುಟ್ಟುದು ಪೊಡಿ ಮಲ್ತದು ಕಜ್ಪು ಪಾಡುತ್ತೀರು.
ಇತ್ತೆ ಮುಂಚಿದ ಪೊಡಿ ಮಲ್ಪರ ಐಕಿನೆಕ್ ಪೂರ. ಅತೆ ಅಂದ್ ಅತೆ ಅತೆ ದುಂಬುದಕ್ಕಲು ಉಂದೇನು ಪೂರ ಯೂಸ್ ಮಲ್ತೊಂದು ಒಂಜಿ ಅಟಿಲ್ ಮಲ್ಪುನ ಹಿಡ್ದಾಸ್ತ್ರ ಆತ್ ಆರೋಗ್ಯಕರವಾದ್ಲ ಇತ್ತೇರು ಅಂಚೆನೆ ಆತೆ ಗಟ್ಟಿ ಇತ್ತೇರು.
ಹಾಂ ಇತ್ತು ಇತ್ತೀರು ಪಂಡ ನೆನ್ನೊಂಜಿ ತುಲೆ ನಾಲ್ ಸರ್ತಿ ಮೆದಸ್ನಾಗ ಈ ಒಂಜಿ ಒವ್ವೆ ಒಂಜಿ ಪೊಂಜಿ ವ್ಯಾಯಾಮ ಜಾಸ್ತಿ.
ಆಂಡ ಇತ್ತೆ ದಾಕಲು ಪೂರ. ಹ್ಮ್ ಅಂದ್ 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 ಅಂದ್.
ಓರ್ I ಕೈಟ್ ಪತ್ತೀರು ಓರ್ I kite ಪತ್ತೀರುದ್ಲೆ ವ್ಯಾಯಾಮ ಜಾಸ್ತಿ.
ಅಂದ್ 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 ಅಂದ್
ಇತ್ತೆ ದಾಲಜಿ ಮಿಕ್ಸಿ ಪಾಡಿಯರು ಮಿಕ್ಸಿಡ್ ಕಡೆಯರು
ಅಂದ್ ನಮಕ್ ದಾಲ ಬೇಲೆಜ್ ಅವೇ ಮಲ್ಪುನಿ ನಮಕ್ ಒಂಜಿ ಎಕ್ಸಸೈಸ್ ಲೆಜ್ಜಿ.
ಅವೇ ಮಲ್ಪುನು. ಹಾಂ ಎಕ್ಸರ್ಸೈಸ್ ಇಲ್ಲ.
ದುಂಬು ಪೂರ ತುಲೆ ಕಲ್ಲುಡು ಕಡೆ ಒಂದಿತ್ತೇರು ಅದಾಗ ಈನ ಪನ್ನಗ ನಮಕ್ಲು ಒಂತೆ ಎಕ್ಸಸೈಸ್ ಆವೊಂದಿತ್ತು.
ಹಾಂ ಇಡೀ ದೇಹಕ್ಕೂ ನಮಕ್ ತಿಕ್ಕಿದುಂಡು ಓ ವ್ಯಾಯಾಮ ತಿಕ್ಕಿದುಂಡು ಅಂದ್ ಇತ್ತೆ ಉಂಡ ಓಲೈಜ್.
ಅಂದ್ ಅಂದ್ ಎಕ್ಸಸೈಸ್ ವ್ಯಾಯಾಮ ತಿಕ್ಕೆದು. ಅಂಡ ಇತ್ತೆ ಊಲ ಇಜ್ಜಿ. ಅಂಚಾದೆ ಮನುಷ್ಯನ ಒಂತೆ ಜೀವಿತಾವಧಿಲ ಕಡಿಮೆ ಆವೊಂದು ಬರೋದು.
ಹಾಂ ಮನುಷ್ಯನ ಮೈತ ಬಿಗರ್ ಪೋಪುಜಿ
ಅಂದ್ ಅಂಚ ಅಂದ್ ಪನೊಲಿ.
ನನ್ನ ಮಾತ ಕಮ್ಮಿ ಮಲ್ತೀರ ಜನಕ್ಕಲು.
ಅತೆ
ಮನುಷ್ಯನ ಮೈತ ಬಿಗರ್ ಪೋಪುಜಿ ಮೈತ ಬಿಗರ್ ನನ್ನ ಒಂಜಿ ಪತ್ತು ಸರ್ತಿ ಇರ್ತು ಮಿತ್ತು ದೇರ್ಪುಲೇರು ಈರ್ನ ಮೈತ ಬಿಗರ್ ಪಿದಾರುಂಡು.
ಅಂದ್ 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 ಇತ್ತೆ ಜವಣೇರ್ ಪೂರ ಜಿಮ್ಮು ಪೋಪೇರು.
ಹಾಂ
ಜಿಮ್ಮುಡು ಅವೇನ್ ಪತ್ತದ ವರ್ಕೌಟ್ ಮಲ್ಪುನ ಹಿಡ್ದು ಇಲ್ಲಡು ಉಂದೇನು ಯೂಸ್ ಮಲ್ತಂಡ ಸಾಧಾರಣ ಒಂಜಿ ಸ್ಟ್ರಾಂಗ್ ಆಪ್.
ಅವನೇನು ಒಂದು ಒಂದೇ ನಮ್ಮನ ಜಿಮ್ಮು
ಅದೇ ಅಂದ ಅಂಚ
ಒಂದೇನು ಈರೊಂಜಿ ಪತ್ತು ಸರ್ತಿ ಇರ್ತು ಮಿತ್ತು ದೇರ್ತಾರಡ ಈರೆಗೆಲ್ಲ ಬಿಗರ್ ಬಿದಾಡುಂಟು.
ಅಂದ್ ದುನ್ನಲ ಆತೆ ಉಂಡು. ಹಾ ಏತು ದುನ್ನ ಉಂಡು ತುಲೆ.
ಹಾಂ
ಉಂದಿತ್ತೆ ಪತ್ತರ ಶೇಪ್ ಇಂಚ ನಿಕ್ಲೆ ಕೊರ್ಪುನೆ.
ಅಂದ್ ಎಂಕುಲೆ ಕೊರ್ಪುನು
ಅತೆ ಮಿತ್ತಡ್ಲ ದುನ್ನ ಬರೋಡು ನೆಟಲ ದುನ್ನ ಬರೋಡು ರಡ್ಡ್ ಸೈಡ್ಲ ಗ್ರಿಪ್ ಅತೆ.
ಅಂದ್ ಮಧ್ಯ ಕೈ ಪತ್ತನ ಹತ್ತು ಸೇಪು ನಮಾನೆ ಅಂದ್
ಅಂಚ ಸದಾನಂದಣ್ಣ ಕಡೆಗೋಲು ಎಂಚ ಮಲ್ಪುನು ಅಂಚೆನೆ ಕಡೆಗೋಲುದ ಮಹತ್ವನ ಬಾರಿ ಪೊರ್ಲುಡೆ ಎಂಕ್ಲೆಗ್ ತೆರಿಪಾಯರು ಅಂಚೆನೆ ವೀಕ್ಷ ವೀಕ್ಷಕರಿಗ್ಲ ತೆರಿಪಾಯರು ಇರೆಗ್ ಸೊಲ್ಮೆಲು.
ಅಂದ್ ಅಂದ್
ಬಂದುಲೆ ನನ ನಿಕ್ಲೆಗ್ಲ ಇಂಚೆನೆ ಕಡೆಗೋಲು ಅತ್ತಂಡ ಚಪಾತಿ ಲಾಟುನ ಆದಿಪ್ಪು ಅಂಚೆನೆ ಬೇತೆ ಬೇತೆ ಪರಿಕರನ ಮೇರ್ ಮನ್ಪುವೆರ್. ಅರ್ನ ಕಾಂಟ್ಯಾಕ್ಟ್ ನಂಬರ್ ಎಂಕಲ ಎಂಕಲ ಡಿಸ್ಕ್ರಿಪ್ಷನ್ ಪಾಡುವ, ನಿಕ್ಲರೇನ್ ಕಾಂಟ್ಯಾಕ್ಟ್ ಮಲ್ಪೊಲಿ. ಇಡೆಗ್ ಇನಿತ ವಿಡಿಯೋ ಎಂಕಲ ಎಂಡ್ ಮಲ್ತೊಂದುಲ್ಲ. ನೆಕ್ಸ್ಟ್ ವಿಡಿಯೋ ತಿಕ್ಕುಗ. solme.
ನಮಸ್ಕಾರ.